ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಜನ್ಮೋತ್ಸವ ದಿನ ಆಚರಣೆ ಇದೇ ತಿಂಗಳ ಹದಿನೈದನೇ ತಾರೀಕು ಭಾನುವಾರ ಯಶವಂತಪುರ ವ್ಯಾಪ್ತಿಯಲ್ಲಿ ಇರುವ G C R convention hall function hall, Pampanagar ಹತ್ತಿರ ಮೋಹನ್ ಕುಮಾರ್ ನಗರ ಯಶವಂತಪುರದಲ್ಲಿ ಒಂದು ಸಮಾರಂಭ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಜೀವನ ಜನ್ಮೋತ್ಸವದ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಬೇಲಿಮಠ ಸ್ವಾಮೀಜಿಗಳಾದ ಶ್ರೀ ಶ್ರೀ ಶಿವರುದ್ರ ಮಹಾಸ್ವಾಮಿಗಳು ಮತ್ತು ಮಂಗಳೂರಿನ ಖ್ಯಾತ ವಿದ್ವಾಂಸರಾದ ಇಸ್ಲಾಮಿ ಪಂಡಿತರಾದ ಮೊಹಮ್ಮದ್ ಕುನ್ನಿ, ಕಾರ್ಯದರ್ಶಿ ಜಮಾತ್ ಇಸ್ಲಾಮಿ ಕರ್ನಾಟಕ ರಾಜ್ಯ, ಮತ್ತು ಜನಾಬ್ ಯೂಸುಫ್ ಕನ್ನಿ ಜಮಾತ್ ಇಸ್ಲಾಮಿಯ ಕಾರ್ಯದರ್ಶರು. ಈ ಇದರ ಜೊತೆಯಲ್ಲಿ ರಾಜರಾಜೇಶ್ವರಿ ಶಾಸಕರಾದ ಮುನಿರತ್ನ ಜಿ ಶ್ರೀ ಮುನಿರತ್ನ ಜಿಯವರು ಮತ್ತು ಜನಾಬ್ ನಸೀರ್ ಅಹ್ಮದ್ ಎಮ್ ಎಲ್ ಸಿ, ಮಾನ್ಯ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿಗಳು ಅವರೆಲ್ಲ ಆಗಮಿಸ್ತಿದ್ದಾರೆ. ಇದರಲ್ಲಿ ನಾವು ನಿಮ್ಮ ಎಲ್ಲರಿಗೂ ನಮ್ಮ ಆಹ್ವಾನ ಇದೆ. ಈ ಒಂದು ಒಳ್ಳೆಯ ಸಂದರ್ಭ ಪರಸ್ಪರ ನಾವು ಒಬ್ಬೊಬ್ಬರಿಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಮತ್ತು ರ ಇಡೀ ದೇಶದಲ್ಲಿ ಭಾರತದಲ್ಲಿ ಭಾಳಷ್ಟು ಜಯಂತಿಗಳು ಆಚರಣೆ ಮಾಡ್ತಾರೆ ಮಾಡ್ತಾ ಇದ್ದಾರೆ, ಆಚರಣೆ ಆಗ್ತಾಯಿದೆ. ಅದರಲ್ಲಿ ಮೊಹಮ್ಮದ್ ಸಲ್ಲಲ್ಲಾಹು ಅವರ ಜೀವನ ಮತ್ತು ಸಂದೇಶ, ಅದ್ರ ಬಗ್ಗೆ ನಾವು ಯೋಚನೆ ಪರಸ್ಪರ ಒಬ್ರಿಗೊಬ್ಬರು ಅರಿವು ಮೂಡಿಸ್ಕೋಬೇಕು. ಇದು ಒಂದು ಅವಕಾಶ ನಾವು ಮಾಡಿಕೊಡ್ತಾ ಇದ್ದೀವಿ. ಎಲ್ಲರೂ ಆಗಮಿ ಆಗಮಿಸಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನ ಮತ್ತು ಸಂದೇಶ ನಾವು ಅರಿವು ಮಾಡ್ಕೋಬೇಕು. ಒಂದು ಇಡೀ ಭಾರತ ನಮ್ಮ ಒಂದು ಭಾಳಷ್ಟು ಜ ಜಾತಿ ಧರ್ಮಗಳ ಈ ನಾಡು ಒಂದು ಸುಂದರವಾದ ತೋಟ ಇದ್ದಂಗೆ. ಈ ಇದರಲ್ಲಿ ಎಷ್ಟು ಜಾತಿ, ಎಷ್ಟು ಮತಗಳು, ಎಷ್ಟು ಭಾಷೆಗಳು, ಇದು ಇದು ಒಂದು ಇಡೀ ಪ್ರಪಂಚದಲ್ಲಿ ಒಂದು ಮಾದರಿಯಾದ ಒಂದು ದೇಶ ಇದು. ಭಾಳ ಸುಂದರವಾದ ದೇಶ. ಇಲ್ಲಿ ಈಗ ನಮಗೆ ಅಗತ್ಯ ಇರೋದು ಪರಸ್ಪರ ಬಾಂಧವ್ಯತೆ, ಕೋಮು ಸೌಹಾರ್ದತೆ, ಇದು ಅಗತ್ಯವಿದೆ. ಈ ಈ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಜನ್ಮೋತ್ಸವ ಆಚರಣೆ ಬಹಳ ಮುಖ್ಯವಾದ ಒಂದು ಕೆಲಸ ಆಗಿದೆ. ಇದರಲ್ಲಿ ಎಲ್ಲರೂ ಆಗಮಿಸಬೇಕು. ಇಸ್ಲಾಂ ಧರ್ಮ ಮತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶ ಸಿಂಪಲಾಗಿ ಒಂದು ನಾನು ಒಂದು ಮಾತು ಎಲ್ಲರೂ ಇಡೀ ರಾಜ್ಯದ ಜನರಿಗೆ ಗೊತ್ತಿರೋದು ಒಂದು ಮಾತು. ಅದು ಏನಂದರೆ, ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಏನಿದೆ ಇಡೀ ಮಾನವ ಕುಲ, ವಿಶ್ವ ಮಾನವ ಕಲ್ಪನೆ.
ಎಲ್ಲ ಈಗ ಇಡೀ ಪ್ರಪಂಚ ಒಂದು ಗ್ಲೋಬಲ್ ವಿಲೇಜ್ ಹಂಗೆ ಆಗಿದೆ. ಎಲ್ಲರೂ ನಾವು ಮನುಷ್ಯರು. ಮತ್ತು ಏಕದೇವ ಕಲ್ಪನೆ ಇದು ಇದು ಇದರಿಂದ ಒಂದು ಒಳ್ಳೆಯ ಒಂದು ನಮ್ಮ ನಂಬಿಕೆ, ಒಂದು ಒಳ್ಳೆಯ ನಾವು ಇದು ಕೊಡಬೇಕಂದ್ರೆ ಬೇರೆ ಯಾವುದಿಲ್ಲ, ನಾವೆಲ್ಲರೂ ಮನುಷ್ಯರೇ. ಇಂಥ ಒಂದು ಶಾಂತಿಯುತ ಸಂದೇಶ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮಿಂದ ಬಂದಿದೆ, ಅಂತಿಮ ದೈವ ದೂ ದೂತರಾದ ಅವರಿಂದ ಬಂದಿದೆ. ಇದೇ ಮಾತು ಈ ರೀತಿ ಈ ಥರ ವಿಶ್ವಮಾನವವಾದ ಕಲ್ಪನೆ ಭಾಳಷ್ಟು ನಮ್ಮ ಸಾಧು ಸಂತರಿಂದ ಬಂದಿದೆ. ಇದೇ ಮಾ ಇದೇ ವಿಶ್ವಮಾನವ, ನಾವೆಲ್ಲರೂ ಮನುಷ್ಯ, ಇದೇ ಕಲ್ಪನೆ ಬಸವಣ್ಣವರಾಗಲಿ, ನಾರಾಯಣ ಗುರು ಅವರಾಗಲಿ, ಭಾಳಷ್ಟು ಇಲ್ಲಿ ಸೂಫಿ ಸಂತಗಳು ಇದೇ ಕಲ್ಪನೆ ನಮ್ಮನ್ನು ಕೊಟ್ಟಿದ್ದೆ. ಸೊ ನಾವು ನಿಮಗೆ ಹೃದಯಪೂರ್ವಕವಾಗಿ ಆಹ್ವಾನ ನೀಡ್ತಾ ಇದ್ದೀನಿ. ಹದಿನೈದನೇ ತಾರೀಕು, ಇದೇ ತಿಂಗಳ ಹದಿನೈದು ತಾರೀಕು ಭಾನುವಾರ ಸಂಜೆ ಏಳು ಗಂಟೆಗೆ ತಾವೆಲ್ಲರೂ J C R function hall, Pampanagar ಹತ್ತಿರ ಮೋಹನ್ ಕುಮಾರ್ ನಗರ್, ಯಶವಂತಪುರಕ್ಕೆ ಆಗಮಿಸಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಪ್ರಾರ್ಥಿಸ್ತೀನಿ.